ಹೆಣ್ಮಕ್ಳಿಗೆ ಕಷ್ಟ ಅಂತ ಅನಿಸಿದಾಗ ಫಸ್ಟ್ ನೆನಪಾಗೋದ ತವ್ರ ಮನೆ ನೋಡ್ರಿ. ಯಾಕಂತಂದ್ರೆ ನಿಮ್ಗೆ ಈ ಪೂರ್ತಿ ವಿಡಿಯೋ ನೋಡಿದ್ರೆ ಗೊತ್ತಾಗತ್ತೆ ನೋಡ್ರಿ.
ಪ್ರತಿ ಕನಸು ಇಲ್ಲಿ ನನಸಾಗೋ ಒಳ್ಳೆ ಕಾಲವು ಮುಂದೆ ಇದೆ.
ಹಾಯ್ ಎಲ್ರಿಗೂ ನಮಸ್ಕಾರ. ಹೆಂಗದಿರಿ ಎಲ್ಲರೂ? ಆರಾಮದಿರಿ ಅನ್ಕೊಂಡು ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡತ್ತೀನಿ. ಬರ್ರಿ, ಇವತ್ತಿನ ಲಾಗ್ ವಿಶೇಷ ಅಂತ ಏನಿಲ್ಲ, ಜಸ್ಟ್ ಒಂದು ಚೂಡಿದಾರ್ ಕಟ್ ಮಾಡತ್ತಿದ್ ನೋಡ್ರಿ. ಯಾಕಂದ್ರೆ ಸ್ವಲ್ಪ ಭಾಳ ಕೆಲಸ ಏನು ಮಾಡಲ್ಲ. ಹಿಂದಿನ ವಿಡಿಯೋದಾಗ ನೋಡಿದ್ರಲ್ಲ, ಸ್ವಲ್ಪ ಹಾಸ್ಪಿಟ್ಲಿಗೆ ಹೋಗಿ ಬಂದಿದ್ವಿ. ನನಗೆ ಸ್ವಲ್ಪ ಏನೋ ಚೆಸ್ಟ್ ಪೇನ್ ಆಗಕತ್ತಿತ್ತು ನೋಡ್ರಿ ಯಾಕೋ, ಹಾಗಾಗಿ ಸ್ವಲ್ಪ ಹಾಸ್ಪಿಟ್ಲಿಗೆ ಹೋಗಿ ಬಂದ್ರೆ ಆಯ್ತು ಅಂತ ಹೋಗಿ ಬಂದಿದ್ದೆ. ಬಟ್ ಇವತ್ತು ಜಾಸ್ತಿ ಏನು ಕೆಲಸ ಇರಂಗಿಲ್ಲ, ಯಾಕಂದ್ರೆ ಒಂಚೂರು ರೆಸ್ಟ್ ಮಾಡಕ್ಕೆ ಹೇಳಿದ್ರೆ ಸ್ವಲ್ಪ ಕಟ್ ಮಾಡಿ ಇಟ್ಬಿಟ್ಟಿವಿ ಅಂದ್ರೆ ಬೇಕಂದಾಗ ಪಟಾಪಟ್ ಹೊಲ್ಯಾಕಾಗತ್ತೆ ಅಂತೇಳಿ, ಹೆಂಗೂ ಭಾಳ ಕೆಲಸನೇ ಇಲ್ಲ ಅಂತೇಳಿ ಡ್ರೆಸ್ ಕಟ್ ಮಾಡತ್ತೀನಿ ನೋಡ್ರಿ. ಕಟ್ ಮಾಡೋ ಇದನ್ನು, ಇದು ಬಂದು ಚೂಡಿದಾರ್ ಟಾಪು ಮತ್ತು ಪ್ಯಾಂಟ್, ಇದು ಬಂದು ಎರಡು ಸೇಮ್ ಕಲರ್ ಬಂದೈತಿ. ಸೊ ಹಾಗಾಗಿ ಕಟ್ಟಿಂಗ್ ಸ್ವಲ್ಪ ಟೈಮ್ ಹಿಡಿತಾವೆ, ಬ್ಲೌಸ್ ಆದ್ರೆ ಭಾಳ ಜಲ್ದಿ ಆಗ್ತಾವೆ ನೋಡ್ರಿ, ಕಟ್ಟಿಂಗ್ ಆದ್ರೆ ಭಾಳ ಟೈಮ್ ಹಿಡಿತಾವೆ. ಅದು ಅಲ್ಲದೆ ಇವತ್ತು ಅಡುಗೆನೂ ಜಾಸ್ತಿ ಏನೂ ಮಾಡಿಲ್ಲ. ಯಾಕೆ ಮಾಡಿಲ್ಲ ಅಂತ ನಿಮ್ಗೆ ಹೇಳ್ತೀನಿ. ಬೆಳಗ್ಗೆ ಒಂಚೂರು ನಾಷ್ಟಾನೂ ಮಾಡಲಿಲ್ಲ ಇವತ್ತು, ಯಾಕಂದ್ರೆ ಹುಡುಗರು ಹೇಳಿದರು ಚಹಾ ಪಾವು ತಿನ್ಕೋತೀವಿ ಬಿಡ ಅಂತೇಳಿ. ಸೊ ಹಾಗಾಗಿ ಅವರು ಪಾವು ಅದನ್ನು ತೊಗೊಂಬಂದಿದ್ರು, ಅವ್ರಿಗೆ ಪಾವು ಕೊಟ್ಟೆ ನಾಷ್ಟಕ್ಕೆ. ಆಮೇಲೆ ಚಹಾ ಅದು ಮಾಡಿ ಚಹಾ ಅದು ಕುಡಿದು ಜಸ್ಟ್ ಸ್ವಲ್ಪ ಒಂಚೂರು ಮೇಲೆ ಕೆಲಸ ಮಾಡಿಕೊಂಡು ಡ್ರೆಸ್ ಕಟ್ ಮಾಡತ್ತೀನಿ ನೋಡ್ರಿ. ಇದು ಒಂದು ಡ್ರೆಸ್ ಕಟ್ ಮಾಡಿಟ್ಟು, ಬಟ್ ಇವಾಗೇನು ಹೊಲಿಯಂಗಿಲ್ಲ, ಜಸ್ಟ್ ನಾಳೆಗೆ ಹೊಲಿತೀನಿ ಮತ್ತೆ ಬೇಕಂದ್ರೆ. ಅದು ಕಟ್ಟಿಂಗ್ ಮಾಡಿ ಬೇಕಂದ ತಕ್ಷಣ ಕಟ್ ಮಾಡೋದು ಸ್ವಲ್ಪ ಲೇಟ್ ಆಗ್ತಾವೆ, ಅದ್ರೊಳಗೂ ಡ್ರೆಸ್ ಸ್ವಲ್ಪ ಲೇಟ್ ಆಗ್ತಾವೆ. ಹಾಗಾಗಿ ಜಸ್ಟ್ ಕಟ್ಟಿಂಗ್ ಮಾಡಿ ಇಡತ್ತೆ ನೋಡ್ರಿ. ಟಾಪ್ ಎಲ್ಲ ಮುಗಿದು ಜಸ್ಟ್ ಇವಾಗ pant cutting ಆಗತ್ತೆ. ಈ ರೀತಿ ಸೆಮಿ ಪಟೇಲ ಏನು ಬರ್ತಾವೆ ನೋಡ್ರಿ, ಈ ಪ್ಯಾಂಟ್ ಭಾಳ ಈಜಿ ಆಕ್ಕವು ಕಟ್ಟಿಂಗು ಅಷ್ಟೆ, ಮತ್ತು ಹೊಲಿಯಾಕೂ ಭಾಳ ಈಜಿ ಆಗ್ತಾವೆ. ಸೊ ಹಾಗಾಗಿ ಕಟ್ಟಿಂಗ್ ಮಾಡಿದ್ರೆ ಆಯ್ತು ಅಂದ್ಕೊಂಡು ಮಾಡಿದೆ. ಅದು ಕಟ್ಟಿಂಗ್ ಮಾಡೋದನ್ನು ನೋಡ್ರಿ, ಇದು ಜಸ್ಟ್ ಕಟ್ಟಿಂಗ್ ಮಾಡಿದ್ರೆ ಮುಗಿದೋಯ್ತು. ಈ ಯಾವ ಡ್ರೆಸ್ ತೊಗೊಳ್ರಿ, ಎಷ್ಟು ಬಟ್ಟೆ ತೊಗೋರಿ, ಈ ಜಸ್ಟ್ ಈಗ ಪ್ಯಾಂಟ್ ಕಟ್ ಮಾಡಿದ್ಮೇಲೆ ಈ ಸೈಡ್ ಏನು ಪಟ್ಟಿ ಪಟ್ಟಿ ಇರ್ತಾವೆ ನೋಡ್ರಿ, ಅದೇ ಜೋಡ್ಸೋದು ಬೇಜಾರಾಗತ್ತೆ. ಯಾಕಂದ್ರೆ ಬಟ್ಟೆ ಭಾಳ ಕಮ್ಮಿ ಇರ್ತಾವೆ. ಸೊ ಹಂಗಾಗಿ ಈ ರೀತಿನೇ ಕ್ರಾಸ್ ಮಾಡಿ ಮಾಡಿ ಪಟ್ಟಿ ತೊಗೋಬೇಕಾಗತ್ತೆ. ಇದಿಷ್ಟೇ ಬಟ್ಟೆ, ಭಾಳ ಬಟ್ಟೆನೂ ಇಲ್ಲ ಅದ್ರೊಳಗೆ. ಅದಿಷ್ಟು ನೋಡ್ರಿ ಕಟ್ ಮಾಡಿ ಸೈಡಿಗೆ ಇಟ್ಮೇಲೆ ಇಲ್ಲಿ ನಾ ನಿಮ್ಗೇನು ತೋರ್ಸಾತೀನಿ, ಇದು ಬಂದು ಸಾಯಿಬಾಬನ ಪಳಾರ ಬಂತು ನೋಡ್ರಿ. ರೀಸೆಂಟಾಗಿ ಅವರು ಸಾಯಿಬಾಬಾಗೆ ಹೋಗಿ ಬಂದಿದ್ರು. ಸೊ ಬಂದಮೇಲೆ ಪಳಾರ ಕೊಟ್ಟು ಕಳ್ಸಿದ್ರು ನೋಡ್ರಿ. ಅದು ಸ್ವಲ್ಪ ಸ್ವೀಟು, ಅದೇನೋ ದಾರ ಕೈಯಾಗ ಕಟ್ಟೋದು ಅಂತೇಳಿ ಕೇಶಿಂದ ಇಲ್ಲಿ ಸಾಯಿಬಾಬಾ ಬಂದ್ರು ನೋಡ್ರಿ. ಇಲ್ಲಿಂದನೇ ನಮಸ್ಕಾರ ಮಾಡ್ಕೊರಿ. ನಿಮಗೂ ಇಲ್ಲಿಂದನೇ ಏನೈತೆ ನೋಡ್ರಿ, ಬಾಬಾರ ಆಶೀರ್ವಾದ ಸಿಗ್ಲಿ ಅಂತ ನಾನು ಕೇಳ್ಕೊತೀನಿ. ನಮ್ಮ ಜೊತೆನೇ ನಿಮಗೂ ಒಂದು ಆಶೀರ್ವಾದ ಸಿಗ್ಲಿ ಅಂತೇಳಿ. ಇಲ್ಲಿ ನೋಡ್ರಿ ಕಾಣಿಸುತ್ತಾ ಇದೇ ಪ್ರಸಾದ ಬಂದ ತಕ್ಷಣ ಅಲ್ಲಿ ಏನು ಮೇನ್ ಕಾಣೋದು ಶಿರ್ಡಿ ಅಂತ. ಈ ಹೆಸರು ನೋಡ್ತಿದ್ದಂಗೆ ಏನೋ ಒಂಥರ ಖುಷಿ ಆಗತ್ತ. ನಾನು ಹಿಂದಿನ ಒಂದ್ಸರಿ ಹಾಕಿದ್ದೆ ಪಳಾರ್ ಬಂದಾಗ ನಾವ ಲಕ್ಕಿ ಅಂತೇಳಿ. ಯಾಕಂದ್ರೆ ಇದ್ದಲ್ಲಿ ನೋಡ್ರಿ ಅಲ್ಲಿಗೆ ಹೋಗಿ ದರ್ಶನ ಮಾಡಿಲ್ಲ ಅಂದ್ರೂ ಇಲ್ಲೇ ಬಂದ್ಬಿಡುತ್ತ. ಮತ್ತು ಇನ್ನೂ ಇದು ಯಾಕೆ ಹೇಳತ್ತೀನಿ ಅಂದ್ರೆ ಪ್ರತಿ ತಿನ್ನೋ ಒಂದು ಅಕ್ಕಿ ಕಾಳೊಳಗೆ ಅದ್ರ ಹೆಸರು ಬರ್ದಿರತ್ತಂತಾರ. ಸೊ ಹಂಗಾಗಿ ಎಲ್ಲಿಂದ ಬಂದ್ರು ನಮಗೆ ಪ್ರಸಾದ ಅನ್ನೋದು ಬರುತ್ತಲ್ಲ, ಹಂಗಾಗಿ ಖುಷಿ ಆಗತ್ತೆ. ಸೈಡಲ್ಲಿ ನೋಡ್ರಿ ನಮ್ಮವ್ವ ಬಗರಿ ತೊಗೊಂಬಂದಾಳ. ನನ್ನ ಮಕ್ಕಳು ದೊಡ್ಡವರಾಗ್ಯಾರ, ಬಟ್ ಆದ್ರೂ ಅವ್ರಿಗೆ ಮೊಮ್ಮಕ್ಕಳು ಒಂದು ಖುಷಿ ನೋಡ್ರಿ, ಹಂಗಾಗಿ ಬಗರಿ ತೊಗೊಂಬಂದಾರ. ಜಸ್ಟ್ ಒಂಚೂರು ಕುಂಕುಮ ಹಚ್ಕೊಂಬಿಡೋಣ್ರಿ, ದೇವ್ರ ಆಶೀರ್ವಾದ ಸಿಗಲಿ ಅಂಥೇಳಿ.
ಅಷ್ಟು ಹಾಳಾಗಿಟ್ಟಿದ್ರು ಅವರು, ಹಾಗಾಗಿ ಹೆಂಗೂ ತೆಗಿಯಾಕತ್ತಿದ್ನೆಲ್ಲ, ಹಂಗಾಗಿ ಖುಷಿ ಆಯ್ತು ನನಗೂ, ಹಾಗಾಗಿ ಶೇರ್ ಮಾಡತ್ತೀನಿ. ಇದು ನೋಡ್ರಿ ಇಲ್ಲಿ, ಇದಕ್ಕೆ ನೀವೇನಂತೀರಿ ಹೇಳ್ರಿ? ಅದೇನೋ ಚಳ್ಳಮ್ಮ ಚಕ್ಕಮ್ಮ ಏನೋ ಅಂತಿದ್ರು ನಮ್ಮ ಕಡೆ. ಅವ್ರ ಊರಾಗಿದ್ದಾಗೆಲ್ಲ ಅಲ್ಲಿ ಮಠದಾಗ ಏನೈತೆ ನೋಡ್ರಿ, ಸೋಮವಾರಕ್ಕೊಂದ್ಸರಿ ಈ ರೀತಿ ಭಜನೆ ಮಾಡುವಾಗ ಬರ್ತಿತ್ತು. ಬಟ್ ಇದು ಹುಡುಗರಿಗೆ ಅಂತ ತೊಗೊಂಬಂದಾರ. ಜಸ್ಟ್ ಇದಿಷ್ಟು ಏನೈತೆ ನೋಡ್ರಿ ಸಾಯಿಬಾಬನ ಪ್ರಸಾದ. ಅದಾದಮೇಲೆ ಒಂದು ಆನ್ಲೈನ್ ಏನು ನೋಡ್ರಿ ಆರ್ಡ್ರ್ ಮಾಡಿದ್ದೀವಿ, ಅದೇನಂತೇಳಿ ನೀವೇ ನೋಡಿಬಿಡ್ರಿ. ಸೊ ಅದು ಕೂಡ ಬಂತು. ಬಂದ ತಕ್ಷಣ ಏನೈತಲ್ಲ ಓಪನ್ ಮಾಡಾತ ನೋಡ್ರಿ ನನ್ನ ಮಗ. ಏನು ಅನಿಸ್ತು ನಿಮಗಿದು? ಇದು ಬಂದು ಸ್ಕೂಟಿ ಕವರ್ ನೋಡ್ರಿ. ಯಾಕಂದ್ರೆ ಇನ್ನು ಮಳೆಗಾಲ ಸ್ಟಾರ್ಟ್ ಆಗತ್ತಾ, ಒಂದು ಪೂರ್ತಿ ತೊಯ್ದ್ರೆ ಇನ್ನೊಂದು ಸಲ ಇನ್ನೊಂದಕ್ಕೆ ಬೇಕಾಗತ್ತೆ, ಒಂದು ಎಕ್ಸ್ಟ್ರಾ ಒಂದು ಬೇಕೇ ಬೇಕು. ಇಲ್ಲಿ ಅದ್ರೊಳಗೆ ಮಳೆಗಾಲ ಸ್ಟಾರ್ಟ್ ಆದ್ರೆ ಒದ್ದಾಡಿ ಹೋಗ್ಬಿಡ್ತೀವಿ. ಹಂಗಾಗಿ ಗಾಡಿಗೆ ಒಂದು ಕವರ್ ಇರಲಿ ಅಂತ ತರಿಸಿದ್ರು ನೋಡ್ರಿ. ಅದಾದಮೇಲೆ ಜಸ್ಟ್ ನಿಮ್ಗೆ ಅವಾಗಲೇ ಏನು ಹೇಳಿದ್ ನೋಡ್ರಿ ಅಡ್ಗಿದು, ಇದಿಷ್ಟು ಅಡ್ಗೆ ಬಂತು ನೋಡ್ರಿ. ಎಲ್ಲಿಂದ ಬಂತಂದ್ರೆ ಅವ್ವಾರ ಮನೆಯಿಂದ ಬಂತು. ಅವರು ನನಗೆ ಕಾಲ್ ಮಾಡಿ ಹೇಳಿದ್ರು, ಏನು ಅಡ್ಗೆ ಮಾಡಬೇಡ ಮಧ್ಯಾಹ್ನಕ್ಕೆ, ಜಸ್ಟ್ ರೆಸ್ಟ್ ಮಾಡು, ಅಷ್ಟೊತ್ತಿಗೆ ನಾವು ಕೊಟ್ಟು ಕಳಿಸ್ತೀವಿ ಅಂತೇಳಿ. ಹಾಗಾಗಿ ನಾನು ಏನೈತಲ್ಲ ಅಷ್ಟು ಏನು ಇದು ಇದ್ದಿದ್ದಿಲ್ಲ ನಂಗೆ ಪ್ರಾಬ್ಲಮ್ಮು, ಸ್ವಲ್ಪ ಚೆಸ್ಟ್ ಪೇನ್ ಇತ್ತು. ಅದಲ್ಲದೆ ಟ್ಯಾಬ್ಲೆಟ್ ಇಂಜೆಕ್ಷನ್ ಎಲ್ಲ ಕೊಟ್ಟಿದ್ರು ನೋಡ್ರಿ. ಹಾಗಾಗಿ ಸುಮ್ಮನೆ ಖಾಲಿ ಕುತ್ಕೊಂಡು ಏನು ಮಾಡೋದು, ಕಟ್ ಮಾಡಿದ್ರೆ ಬಟ್ಟೆ ಆಗ್ತಾವ ಅಂತೇಳಿ ಕಟ್ ಮಾಡಿಟ್ಟೆ. ಇಲ್ಲಿ ನೋಡ್ರಿ ಸಾಂಬಾರು ಮತ್ತು ಸ್ವಲ್ಪ ವೆಜಿಟೇಬಲ್ ಬಾಜಿ ಕೊಟ್ಟಾರ. ಇದು ನಮ್ಮ ಮನ್ಯಾಗ ಫೇವ್ರೇಟ್, ಯಾಕಂದ್ರೆ ಚಪಾತಿ ರೊಟ್ಟಿ ಇಲ್ಲ ಅಂದ್ರೆ ಪಾವಿನ ಜೊತೆನೂ ಏನೈತಲ್ಲ ಅದ್ರ ಜೊತೆನೂ ಸೇರುತ್ತಾ. ಸೊ ಹಾಗಾಗಿ ಎಲ್ಲನೂ ಒಂದು ಸೈಡ್ ಬೌಲಿಗೆ ತೆಗೆದ್ಬಿಟ್ರಾತಂತೇಳಿ ತೆಗಿಯಾತಿ ನೋಡ್ರಿ. ಅನ್ನನೂ ನೋಡ್ರಿ, ಯಾಕಂದ್ರೆ ಎಲ್ಲನೂ ಟಿಫಿನ್ ಡಬ್ಬೆಗೆ ಹಾಕಿ ಯಾಕೆ ಕೊಟ್ಟು ಕಳ್ಸೋದು, ಯಾಕಂದ್ರೆ ಮತ್ತೆ ಸುಮ್ಮನೆ ತೊಳಿದಾಗತ್ತಕಿಗೆ ಅಂತೇಳಿ ಅವರು ಡಬ್ಬ ಡಬ್ಬ ಇರ್ತಾವಲ್ಲ ಪ್ಲಾಸ್ಟಿಕ್ ಡಬ್ಬ ಕೊಟ್ಟು ಕಳ್ಸ್ಯಾರ. ಈ ಡಬ್ಬ ಮನ್ಯಾಗ ಇರ್ತಾವ ನೋಡ್ರಿ. ಸೊ ಹಾಗಾಗಿ ವಾಪಸ್ ಏನು ಬೇಕಾಗಂಗಿಲ್ಲ ಅಂತೇಳಿ ಡಬ್ಬಿ ಒಳಗೆ ಕೊಟ್ಟು ಕಳ್ಸ್ಯಾರ. ಮತ್ತು ತೆಗೆದು ಇದ್ರೊಳಗೆ ಇಟ್ಬಿಟ್ಟಿವಿ ಅಂದ್ರೆ ಈಗ ಊಟ ಮಾಡೋಕ್ಕಾಗತ್ತ ಮಾಡಿ. ಮತ್ತೇನೈತೆ ನೋಡ್ರಿ, ಆಲ್ಮೋಸ್ಟ್ ಸಾಯಂಕಾಲಕ್ಕೂ ಬರುತ್ತಿದ್ದು, ಯಾಕಂದ್ರೆ ಅಷ್ಟು ಹೋಗಂಗಿಲ್ಲ. ಸೈಡಲ್ಲಿ ನೋಡ್ರಿ ಇದಿಷ್ಟ ಆದ್ಮೇಲೆ ಒಂಚೂರು ಸ್ವೀಟ್ ಇರಲಿ ಅಂತ ಸ್ವೀಟನ್ನು ಕೊಟ್ಟು ಕಳ್ಸ್ಯಾರ. ನಾನು ಹೇಳಿದ್ರೆ ಅವ್ರು ಹಾಗೆ ಹ್ಞೂ ಅಂತ ಹೇಳಿದೆ, ಬಟ್ ಅಷ್ಟೊಂದು ಕೊಟ್ಟು ಕಳಿಸ್ತಾರ ಅಂತೇಳಿ ಗೊತ್ತಿದ್ದಿದ್ದಿಲ್ಲ ನನಗೆ. ಆಲ್ಮೋಸ್ಟು ಭಾಳ ಮಂದಿಗೆ ಒಂದು ಕ್ವಶನ್ ಇರುತ್ತೆ ನೋಡ್ರಿ, ಏನಂದ್ರೆ ತವ್ರ ಮನೆ ಹತ್ತಿರ ಇದ್ರೆ ಭಾಳ ದೂರ ಇದ್ದಷ್ಟು ಪ್ರೀತಿ ಇರುತ್ತೆ, ಹತ್ತಿರ ಇದ್ರೆ ಪ್ರೀತಿ ಇರಲ್ಲ ಅಂತೇಳಿ. ಅದೊಂದು ಏನೋ ಮಾತು ಹೇಳ್ತಾರೆ, ಹರ್ಷದ ಕೂಳ್ ನಂಬಿ ವರ್ಷದ ಕೂಳ್ ಬಿಡಬಾರ್ದು ಅಂತೇಳಿ. ಅರ್ಥ ಇಷ್ಟ, ಪರಿಸ್ಥಿತಿ ಏನಾದರೂ ಇದ್ದಾಗ ಪ್ರಾಬ್ಲಮ್ ಈ ರೀತಿ ಇದ್ದಾಗ ಆಸರ ಆದ್ರೆ ಸಾಕು ನೋಡ್ರಿ. ಯಾಕಂದ್ರೆ ಎಲ್ಲ ಟೈಮಿಗೂ ಆಸರ ಬೇಕಾಗಂಗಿಲ್ಲ. ನಾವು ಆರಾಮಾಗಿದ್ದಾಗ ಏನೋ ಆಸರ ಇದ್ರೂ ಏನು ಇರಲಿಲ್ಲ ಅಂದ್ರೆ ಆರಾಮಾಗಿರ್ತೀವಿ. ಬಟ್ ಯಾವಾಗಾದ್ರೂ ಹುಷಾರಿಲ್ಲ ಇಲ್ಲ ಪ್ರಾಬ್ಲಮ್ ಅಂತ ಹೋದಾಗ ಅದರೊಳಗೂ ನೆನಪಾಗೋದು ಹೆಣ್ಮಕ್ಳಿಗೆ ತವ್ರ ಮನೆ ನೋಡ್ರಿ. ಆ ಟೈಮ್ನಾಗ ಬಂದಾಗ ಫುಲ್ ಖುಷಿ ಆಗ್ಬಿಡುತ್ತೆ. ಇಲ್ಲಿ ನೋಡ್ರಿ ಸಾಂಬಾರು ಮತ್ತು ಇದು ವೆಜಿಟೇಬಲ್ ಬಾಜಿ, ಚಪಾತಿ ಜೊತೆ ರೈಸ್, ಸ್ವಲ್ಪ ಸ್ವೀಟ್. ನಿಮಗೆ ಹೆಂಗೆ ಅನಿಸ್ತಂತ ನಂಗೆ ಹೇಳ್ರಿ.
ಅವು ಕಾರ್ಗಾಯಿ ಎರಡು.
ಯಾವ ಚಲೋ ಅದಾವ ಇವು ನೋಡಕ್ಕೆ ಹೆಂಗೆ ಅದಾವ?
ಎರಡು ಇಷ್ಟು ತಗೋತಿ?
ಕಪ್ ಕಪ್ ಕಾಣಲ್ಲ ಅವು.
ಯಾವ ಅವ ಮತ್ತು ಕಾರ್ಗ ಅದು ಕಡಿಮೆ ಮಾಡಪ್ಪ, ನೀ ಕಡಿಮೆ ಮಾಡಿ.
ಯಾವಾಗ ನೋಡಿ
ನಾವು ಒಂದೊಂದು ಕಿಲೋ ತರಲ್ಲ ಏನು ಹೆಚ್ಚಿಗೆ ತೊಗೊಂತೀವಿ ನಾವು, ಕಡಿಮೆ ರೇಟ್ ಕಡಿಮೆ. ಸುಮ್ಮ ಈ ಸಲ ಇಲ್ಲೇ ಬಂದವ ಅಂತ ತಗೋತೀವಿ. ಎಲ್ಲಿಕಾರ ನಾವು ಬಾಲ್ಕೋಟೆಲಿಂದ ನಮ್ಮ ಕಾರ ಇಲ್ಲಿ ಬಂದು 26 27 ವರ್ಷ ಆತು, ಇಲ್ಲಿ ಕಾರ್ ಇಲ್ಲ.
ಅವರು ಹುಬ್ಬಳ್ಳಿಯಿಂದ ಇರ್ಬೇಕು. ಇವು ಎಲ್ಲಿಂದ ತಂದಿರಿ?
ಇದು ನಮ್ದು ರೀ, ಇದು ನಮ್ಮ ಸೈಡಿಂದ ಬ್ಯಾಡಗಿದ ರೀ.
ಗದಗಿನಿಂದಪ್ಪ, ಗದಗಿನ ಕಡೆ ಬ್ಯಾಡ.
ಇಲ್ರಿ, ಬ್ಯಾಡಗಿ ಬ್ಯಾಡಗಿ ಬಳ್ಳಾರಿ ಇದ್ರಿ ಇದು.
ಹಾಂ, ನಾವು ಅಲ್ಲಿ,
ನಮ್ಮ ಸೈಡಿಂತ್ರನ ಬರೋದ್ರಿ ಅದು.
ಜಾಸ್ತಿ ಹುಬ್ಬಳ್ಳಿ ಕಡೆಯಿಂದ ತರ್ತಾರಲ್ರಿ, ಅದಕ್ಕೆ ಕೇಳಿದೆ ನಾನು.
ಹಾಂ, ನಾವು ಆ ಕಡೆನೇ ಭಾಳ ತರ್ತೀವಿ.
ಮಾರ್ಕೆಟ್ ಇರೋದು ಮೇನ್ ಬ್ಯಾಡಗ್ಯಾಗ ರೀ.
ಹ್ಞೂ,
ಬ್ಯಾಡಗಿದ ಆ ಕಡೆಯಿಂದ ತರ್ತಾರ.
ಎಷ್ಟು ಇದು ಎಷ್ಟು ತೊಗೊಂತಿ, ಅದು ಎಷ್ಟು ತೊಗೊಂತಿ ರೇಟ್ ಬಗ್ಗೆ ಖಾರ ಆಗೋದಿಲ್ಲ ನೋಡೋದು.
ಹೆಂಗ್ದ ಇದನ್ನ ತೊಂಬಿಡ್ಲೇನ? ಅದು ಬ್ಯಾಡ ಅನ್ಸುತ್ತೆ ನಂಗೆ. ಖಾರ ಆಗಲ್ಲ ಇದು, ಖಾರ ಆಗಲ್ಲ.
ಇದು ಖಾರ ಕಮ್ಮಿ ಆಗತ್ತೆ. ಹ್ಞೂ, ಇದು ಖಾರ ಕಮ್ಮಿ ಆಗತ್ತೆ.
ಖಾರ ಇದ್ದದ್ದೇ ಇರ್ಲಿ.
ಹಾಂ, ಹ್ಞೂ, ಅದ ಅಷ್ಟು ಮಾಡು.
ಅದೆರಡು ಇದೆರಡು ತೊಂಬಿಡ್ಲ.
ಹ್ಞೂ, ಹೆಂಗೆ ಹಿಡಿತಪ್ಪ ರೇಟ್? ರೇಟ್ ಹೆಂಗೆ ಹಿಡಿತೆ?
ಇದು 250 ರೂಪಾಯಿ ಬೀಳ್ತೈತ್ರಿ, ಇದು 220 ಇರುತ್ತೆ.
ಅದೇ 220 ಆಗಲ್ಲೇನೋ ಹೇಳಿದಿ, ಇದನ್ನ ಕಡಿಮೆ ಮಾಡಿ ನೀ. ನಾವು ಒಮ್ಮೆಗೆ ಭಾಳ ತೊಗೊಂತೀವಲ್ಲ, ನಾ 5 ಕಿಲೋ ಕಾಯಿ ತೊಗೊಂಡತ್ನ, ಮತ್ತು ನೀ ಅದ ರೇಟ್ ಅಂದ್ರೆ ಹೆಂಗಪ್ಪ? 30.
230.
ಎಷ್ಟು ಕೊಳ್ಳ್ಯಾರ ಇದು?
ಅದು 220 ಮಾಡಿರಿ, ಇದು 230 ಮಾಡಿರಿ. ನಿಮ್ಗೇನು ನಾವು ಹೋಲ್ಸೇಲ್ ರೇಟ್ ಕೇಳಿಲ್ಲ.
ನಮ್ದು ಹೋಲ್ಸೇಲ್ ತಗೋರಿ, ರಿಟೇಲ್ ಮಾರ ಹತ್ತಿಲ್ರಿ ನಾವು. 350 ರೂಪಾಯಿ ಮಾರದ್ರಿ ಅದು.
ಅಲ್ಲ, ಅದೇ ನಾ ತಂದಿನಪ್ಪ ಮೊನ್ನೆ, ಈಗ ನಮ್ಗೆ ಮಗಳಿಗೆ ಅದ, ನಾವು ಅಲ್ಲೇ ತಂದೇವು.
ಸುಮ್ಮ ಇಲ್ಲೇ ಬಂದಿರಲ್ಲ, ಮತ್ತೆ ಅಲ್ಲಿ ಇಲ್ಲಿ ಅಡ್ಡಾಡ್ ತಗೊಳ್ಳೋದಂತ.
ಹಾಂ, ಬ್ಯಾಸಿಗೆ ಹೋಗ್ತೀವಲ್ಲ, ಇನ್ನೂ ಈಗ 27 ವರ್ಷ ಆತ್ ನಾವ್ ಇಲ್ಲಿ ಬಂದು, ಇನ್ನೂವರೆಗೆ ಚಹಾ ಪುಡಿ, ಅರ್ಶಿನ ಪುಡಿ, ಖಾರ ಅಲ್ಲಿದ್ದು ನಮ್ಮದು. ಇಲ್ಲಿ ಏನಿಲ್ಲ. ಹಾಂಪ, ಜೋಳ ಮೇಲ್ ಮೇಲೆ ತಗೋರಪ್ಪ.
ಇದು 2 ಕಿಲೋ ಕೊಡ್ರಿ, ಅದು 2 ಕಿಲೋ ಕೊಡ. ಬಿಸಿಲು ಐತಲ್ಲ, ಒಣಗ್ತಾವ ಅಂತ ಒಂದು
ಹ್ಞೂ, ಎಷ್ಟು ರೊಕ್ಕ ಹೆಚ್ಚಿಗೆ ತಂದೇನು? 11 ಕಡೆ ಇತ್ತು, ನಾವೊಂದು ಕಿಲೋ ತೊಗೊಂಡು ಅರೆ ಯಾಕತ್ತ ನಮ್ದು ಐತಿ ಈಗ 6 ಕಿಲೋ ತಂದಿ ಮೊನ್ನೆ.
1000 ರೂಪಾಯಿ ತಂದೇನು, 1000 ರೂಪಾಯಿ ತಗೊಂಡೇನು. ಏಟಾಗತ್ತೆ ನೋಡಿ.
ತೂಕ ಚಂದ ಕೊಡ ಅಪ್ಪ, ಯಾಕಂದ್ರೆ ನಮ್ಮ ಮನೆಯಾಗ ಕಾಟ ಐತಿ,
ನಾವು ಅಂದ್ರ ಅಂಥದ್ದು ಮೋಸ ಮಾಡಲ್ಲ ತಗೋರಿ.
ನಮ್ಮದು ವ್ಯಾಪಾರ ಐತಲ್ಲ, ಅದಕ್ಕೆ ಕಾಟ ಅದ ನಮ್ಮ.
ಇದು ಒಂದು ಮನೆ ಹತ್ರ, ನಮ್ಮ ಮನೆ ಹತ್ರ ಮೆಣಸಿನ್ಕಾಯಿ ಬಂದಿದ್ದೆ ನೋಡ್ರಿ. ಅಲ್ಲಿ ಗಣಪತಿ ಗುಡಿ ಐತ್ಲ, ಅಲ್ಲಿ ಮುಂದೆ ಬಂದಿರ್ತಾವು. ಸೊ ಅದು ಅಲ್ಲದೆ ಇನ್ನು ಮಳೆಗಾಲ ಸ್ಟಾರ್ಟ್ ಆತಂದ್ರೆ ಮತ್ತೆ ಖಾರ ಕುಡ್ಸೋದು ಪ್ರಾಬ್ಲಮ್ ಆಗತ್ತೆ ಅಂತೇಳಿ ಫೋನ್ ಹಚ್ಚಿದ್ರು ಅವ್ವಾರು. ಹೇಳಿದ್ದೆ ನಾ ಅವರಿಗೆ ಮೆಣಸಿನ್ಕಾಯಿ ಬಂದ್ರೆ ಹೇಳ ಅಂತೇಳಿ. ಸೊ ಹಾಗಾಗಿ ಮೆಣಸಿನ್ಕಾಯಿ ಬಂದಿದ್ದು ಹೋಗಿ ತೊಗೊಂಡು ಬಂದು ನೋಡ್ರಿ. ಬಿಸಿಲು ಫುಲ್ಲು ಜೋರೈತಿ ಇವಾಗ. ಒಂದಿನ ಇಲ್ಲ 2 ದಿನದೊಳಗೆ ಆರ್ ಬಿಡ್ತಾವೆ ಮೆಣಸಿನ್ಕಾಯಿ. ಒಂದು ಸ್ವಲ್ಪ ಒಣಗಿದ್ವು ಅಂದ್ರೆ ಖಾರ ಕುಟ್ಟಿಸ್ಕೊಂಬಂದ್ಬಿಟ್ವಿ ಅಂದ್ರೆ ಇಡೀ ಮಳೆಗಾಲ ಕಳ್ಯಾಕ ಆರಾಮಾಗ್ಬಿಡುತ್ತೆ ನೋಡ್ರಿ. ಇವತ್ತಿನ ಲಾಗ್ ಒಳಗೆ ನಾ ಭಾಳ ಏನು ಹಾಕಿಲ್ಲ, ಇಷ್ಟೇ ನೋಡ್ರಿ ಇವತ್ತಿನ ಲಾಗು. ಈ ಲಾಗ್ ನಿಮಗೆ ಏನಾದರೂ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಂಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. Thanks.